ನಮಸ್ಕಾರ ಪ್ರೇಕ್ಷಕ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಕಾರ್ಯಕ್ರಮದ ಆರನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಆರಂಭದಲ್ಲಿ ಓಂ ನಮೋ ವಾಲ್ಮೀಕಿ ಕೋಕಿಲಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ನಮೋ ವಾಲ್ಮೀಕಿ ನಾರಾಯಣಂ, ನಮೋ ವಾಲ್ಮೀಕಿ ನಾರಾಯಣ. ಹಿಂದಿನ ಸಂಚಿಕೆಯಲ್ಲಿ ಆಧ್ಯಾತ್ಮ ಆದಿಗುರು ವಾಲ್ಮೀಕಿಯವರು ಮನುಷ್ಯನ ಮನಸ್ಸು ಕುರಿತು ಹಲವಾರು ವಿವರಣೆಗಳನ್ನು ನೀಡಿದರು. ಮನಸ್ಸು ಮೂಲ ರೂಪದಲ್ಲಿ ಅದು ಆತ್ಮ, ಕಲುಷಿತಗೊಂಡ ನಂತರ ಅದು ಮನಸ್ಸಾಗಿದೆ. ಮನಸ್ಸು ಹಲವಾರು ಸೃಷ್ಟಿಗಳನ್ನು ಮಾಡಿದೆ. ಅಂತಹ ಮನಸ್ಸಿನಿಂದ ನಾವು ಪುನಃ ಅದರ ಮೂಲ ರೂಪಕ್ಕೆ ಹೋಗಬೇಕು ಅನ್ನುವಂತಹ ವಾಲ್ಮೀಕಿಯವರ ಬೋಧನೆಯನ್ನೇ ಮುಂದುವರಿಸುತ್ತಾ ವಾಲ್ಮೀಕಿಯವರು ಮನಸ್ಸು ಕುರಿತು ಅದರ ಎರಡು ಸ್ಥಿತಿಗಳನ್ನು ಹೇಳ್ತಾರೆ. ಒಂದು ಸ್ವಪ್ನ ಸ್ಥಿತಿ, ಇನ್ನೊಂದು ಜಾಗೃತ ಸ್ಥಿತಿ. ಸ್ವಪ್ನ ಸ್ಥಿತಿ ಅದು ಕನಸಿದ್ದಂಗ ಅಲ್ಪಾಯುಷದ್ದು. ಜಾಗೃತ ಸ್ಥಿತಿ ಏನಿದೆ ಅದು ವಿಶ್ವ, ಮನುಷ್ಯ, ಸಕಲ ಜೀವರಾಶಿಗಳ ವಾಸ್ತವಿಕತೆಯ ಅರಿವನ್ನು ತರ್ತಿದೆ. ಅದಕ್ಕೆ ನಾವು ಜಾಗೃತ ಮನಸ್ಸಿನತ್ತ ಗಮನ ಕೊಡಬೇಕು. ಜಾಗೃತ ಮನಸ್ಸ ದೀರ್ಘಕಾಲದ್ದು. ಮುಂದುವರೆದು ಅದೇ ಮನುಷ್ಯನ ಎರಡು ರೂಪಗಳನ್ನು ಹೇಳ್ತಾರೆ ವಾಲ್ಮೀಕಿಯವರು. ಒಂದು ಅಸ್ಥಿರ ಮನಸ್ಸು, ಇನ್ನೊಂದು ಸ್ಥಿರ ಮನಸ್ಸು. ನಾವು ಎಷ್ಟೇ ಜ್ಞಾನವನ್ನು ಸಂಪಾದಿಸಿ ಒಂದು ವೇಳೆ ಮನಸ್ಸಿನ ಮೇಲೆ ನಿಯಂತ್ರಣ ಇರಲಿಲ್ಲ ಅಂದ್ರೆ ಅದು ಅರ್ಥಹೀನ. ಎಷ್ಟು ವಿದ್ವಾನ್ರಾಗುವುದು, ಸಂತರಾಗುವುದು, ಜ್ಞಾನವನ್ನು ತಪೋಬಲದಿಂದ ಗಳಿಸಿರಬಹುದು, ಆದರೆ ನಮ್ಮ ಮನಸ್ಸಿನ ಮೇಲೆ ನಮ್ಮ ನಿಯಂತ್ರಣ ಇರಲಿಲ್ಲ ಅಂದ್ರೆ ಅದೆಲ್ಲವೂ ವ್ಯರ್ಥ. ಅದಕ್ಕೆ ಅವರು ಹೇಳ್ತಾರೆ, ಸ್ಥಿರ ಮನಸ್ಸನ್ನು ಹೊಂದಬೇಕು. ಎಲ್ಲಿ ಸ್ಥಿರ ಮನಸ್ಸಿರುವುದಿಲ್ಲ ಅಲ್ಲಿ ಜ್ಞಾನವೂ ಕೂಡ ಅರಿವೂ ಕೂಡ ಯಾವುದೇ ಅರ್ಥವನ್ನು ಹೊಂದಿಲ್ಲ.
ಅದಕ್ಕೆ ಸ್ಥಿರ ಮನಸ್ಸು ಹೊಂದಬೇಕಾದರೆ ಅದರ ಮೇಲೆ ನಿಯಂತ್ರಣವನ್ನು ಹೊಂದಬೇಕು. ನಿಯಂತ್ರಣ ಹೊಂದುವ ಮೊದಲೇ ಮಾರ್ಗೋಪಾಯವನ್ನು ಆದಿಗುರು ವಾಲ್ಮೀಕಿಯವರು ಹೇಳ್ತಾರೆ. ಸೀತಾಕಾಂಡ ಮಹಾರಾಮಾಯಣದಲ್ಲಿ ಈ ಶ್ಲೋಕದಲ್ಲಿ ಹೀಗೆ ಹೇಳ್ತಾರೆ ಅವರು: ಮನಸ್ಸನ್ನು ಸ್ವಾರ್ಥದಿಂದ ಮುಕ್ತಗೊಳಿಸಿ ಅದನ್ನು ಸಾರ್ವತ್ರಿಕ ಪರೋಪಕಾರಿ ಮತ್ತು ಲೋಕೋಪಕಾರಿ ಕಾರ್ಯಗಳತ್ತ ತಿರುಗಿಸಬೇಕು. ಮನಸ್ಸಿನ ಮುಂದೆ ಈ ಈ ಆಯ್ಕೆ ಇರ್ತದೆ. ಯಾವ ಆಯ್ಕೆ ಇರ್ತದೆ ಅಂದ್ರೆ, ಒಂದು ಸ್ವಾರ್ಥದ ಬಯಕೆಗಳನ್ನು ಈಡೇರಿಸಿಕೊಳ್ಳುವ ಆಯ್ಕೆ, ಇನ್ನೊಂದು ಜನಹಿತ ಜನಹಿತವನ್ನು ಹೊಂದುವ ಆಯ್ಕೆ. ಸಾಮಾನ್ಯವಾಗಿ ಬಹಳಷ್ಟು ಜನ ಮೊದಲೇ ಆಯ್ಕೆಯನ್ನು ಆಯ್ಕೆ ಮಾಡಿಕೊಳ್ತಾರೆ. ಯಾವುದಂದ್ರೆ ಸ್ವಾರ್ಥ ಬಯಕೆಗಳನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ. ಜನಹಿತ, ಸಮಷ್ಟಿಹಿತ, ಆತ್ಮೋದ್ಧಾರದ ಕಡೆಗೆ ಅವರು ಆ ಆಯ್ಕೆಯನ್ನು ಮಾಡಿಕೊಳ್ಳೋದು ಬಹಳ ಕಡಿಮೆ. ಇಲ್ಲಿ ಒಂದು ವೇಳೆ ನಾವು ಸ್ವಾರ್ಥ ಬಯಕೆಗಳನ್ನು ಆಯ್ಕೆ ಮಾಡಿಕೊಂಡಲ್ಲಿ ಆ ಸ್ವಾರ್ಥ ಬಯಕೆಗಳಿಗೆ ಯಾವಾಗೂ ತೃಪ್ತಿ ಸಿಗುವುದಿಲ್ಲ, ಅದು ಹಾಗೆ ಬೆಳೀತಾ ಹೋಗ್ತದೆ. ಉದಾಹರಣೆಗೆ ಸಂಪತ್ತು ಗಳಿಸ್ಬೇಕಂದ್ರೆ ಮೊದಲು ನೂರರಲ್ಲಿ ಗಳಿಸ್ತೇವೆ, ಮುಂದೆ ಸಾವಿರಲ್ಲಿ ಗಳಿಸುವ ಬಯಕೆ ಹೊಡಿತದೆ, ಸಾವಿರದಿಂದ ಲಕ್ಷಕ್ಕೆ ಹೋಗ್ತದೆ, ಲಕ್ಷದಿಂದ ಕೋಟಿ ಹೋಗ್ತದೆ, ಕೋಟಿಯಿಂದ ಸಾವಿರಾರು ಕೋಟಿ, ಲಕ್ಷೋಪ ಲಕ್ಷ ಕೋಟಿ. ಹೀಗೆ ಮನಸ್ಸು ಏನು ಮಾಡ್ತಿದೆ, ಸಂಪತ್ತನ್ನು ಕ್ರೋಢೀಕರಣ ಮಾಡಬೇಕು, ನಾನು ಇನ್ನಷ್ಟು ಶ್ರೀಮಂತ ಆಗಬೇಕು, ಇನ್ನಷ್ಟು ಶ್ರೀಮಂತ ಆಗ್ಬೇಕಂತೇಳಿ ಹೆಚ್ಚುತ್ತಾ ಹೋಗ್ತಿದೆ. ಆ ಒಂದು ಬಯಕೆಗೆ ಎಲ್ಲಿಯೂ ಕೊನೆ ಇಲ್ಲ, ಆ ಬಯಕೆಗೆ ಕೊನೆ ಎಂಬುದೇ ಇಲ್ಲ. ಅದಕ್ಕೆ ಮನುಷ್ಯ ಏನು ಮಾಡ್ತಾನ, ಆ ಬಯಕೆ ತೃಪ್ತಿ ಆಗಲಿಲ್ಲ ಅಂದ್ರೆ ಅವನಲ್ಲಿ ನಿರಾಶೆ ಉಂಟಾಗ್ತಿದೆ. ಸ್ವಾರ್ಥದ ಬಯಕೆಗಳು ಮನಸ್ಸನ್ನು ಸುಖ ದುಃಖ ಸಂಕೋಲೆಯಲ್ಲಿ ಸಿಲುಕಿಸುವುದು. ಈ ಬಯಕೆಗಳು ಈಡೇರಿಸಿದಾಗ, ತೃಪ್ತಿ ಹೊಂದಿದಾಗ ಮನುಷ್ಯನಿಗೆ ಸಂತೋಷ ಅನಿಸ್ತಿದೆ. ಒಬ್ಬ ಮನುಷ್ಯ ಯಾವುದೇ ಮಾರ್ಗದಿಂದ, ಮಾರ್ಗ ಎರಡಿವೆ, ಒಂದು ವಾಮ ಮಾರ್ಗ ಇದೆ, ಕೆಟ್ಟ ಮಾರ್ಗ ಇದೆ, ಇನ್ನೊಂದು ಒಳ್ಳೆ ಮಾರ್ಗ ಇದೆ. ಒಳ್ಳೆ ಮಾರ್ಗದಿಂದ ಯಾರು ಸಾಧನೆಯನ್ನು ಮಾಡ್ತಾರ, ಸಂಪತ್ತನ್ನು ಗಳಿಸ್ತಾರ, ಉದಾಹರಣೆಗೆ ಅವರು ಸುಖವಾಗಿರ್ತಾರೆ, ಅವರಲ್ಲಿ ಯಾವುದೂ ದುಃಖ ಬರುವುದಿಲ್ಲ. ಇನ್ನೊಂದು ಮಾರ್ಗ ಅಂದ್ರೆ ವಾಮ ಮಾರ್ಗ. ಜನರನ್ನು ಮೋಸ ಮಾಡಿ, ಜನರನ್ನು ಸಂಪತ್ತನ್ನು ಲೂಟಿ ಮಾಡಿ, ಶೋಷಣೆಗೆ ಒಳಪಡಿಸಿ ಶ್ರೀಮಂತರಾಗುವಂಥ ಮಾರ್ಗಕ್ಕೆ ನಾವು ವಾಮ ಮಾರ್ಗ ಅಂತ ಕರಿತೀವಿ. ಸರ್ಕಾರವನ್ನು ಕೊಳ್ಳೆ ಹೊಡೆದು, ಅಧಿಕಾರದ ದುರುಪಯೋಗ ಮಾಡಿಕೊಳ್ಳೋದು, ಜನರನ್ನು ಶೋಷಣೆಗೆ ಒಳಪಡಿಸುವುದು, ಈ ಎಲ್ಲ ಕೆಟ್ಟ ಮಾರ್ಗಗಳಿಂದ, ದುಷ್ಟ ಮಾರ್ಗಗಳಿಂದ ಸಂಪತ್ತನ್ನು ಗಳಿಸ್ತಾನೆ ಮನುಷ್ಯ. ಆದರೂ ಅವನಿಗೆ ನೆಮ್ಮದಿ ಸಿಗುವುದಿಲ್ಲ, ತೃಪ್ತಿ ಸಿಗುವುದಿಲ್ಲ. ಇನ್ನೂ ಗಳಿಸ್ಬೇಕು, ಇನ್ನೂ ಗಳಿಸ್ಬೇಕಂತ ಹೋಗ್ತಾ ಅವನೇನು ಮಾಡ್ತಾನಂದ್ರೆ ತನ್ನ ಆಸೆ ನಿರಾಶೆಯಾದಾಗ ಅದು ಅವನಿಗೆ ದುಃಖವನ್ನು ತಂದು ಕೊಡ್ತಿದೆ. ಅದಕ್ಕೆ ಸುಖ ಮತ್ತು ದುಃಖ ಅನ್ನೋದು ಎರಡು ಮನುಷ್ಯನ ನಿರ್ಮಾಣಗಳು, ಸೃಷ್ಟಿಗಳು. ಅದಕ್ಕೆ ನಾವು ಮನಸ್ಸಿನ ಬಯಕೆಯಿಂದ ಸುಖ ಬರ್ತಿದೆ, ದುಃಖ ಬರ್ತಿದೆ, ಅವೆರಡೂ ಶಾಶ್ವತ ಅಲ್ಲ. ನಾವು ಅವುಗಳನ್ನು ತ್ಯಾಗ ಮಾಡಬೇಕು. ಇದೇ ಸತ್ಯವನ್ನ ಗೌತಮ ಬುದ್ಧರು ತಮ್ಮ ಬೋಧನೆಯಲ್ಲಿ ಹೇಳ್ಯಾರ. ಗೌತಮ ಬುದ್ಧರು ಪ್ರಥಮ ಸತ್ಯ ಎಂದು ಈ ಇದೇನಿದೆಲ್ಲ ಮನುಷ್ಯನ ಸ್ವಾರ್ಥ ಬಯಕೆ ತೃಪ್ತಿದಾಯಕ ಅಲ್ಲ, ಅದರ ಅತೃಪ್ತಿಯಿಂದ ಮನುಷ್ಯನ ದುಃಖವನ್ನು ಹೊಂದುತ್ತಾನ ಅನ್ನುವಂಥ ಇದೇನು ಬೋಧನೆ ಇದು. ಇದು ವಾ ಮೂಲತಃ ವಾಲ್ಮೀಕಿಯವರ ಬೋಧನೆ. ಅದನ್ನೇ ಗೌತಮ ಬುದ್ಧರು ಆದಿಗುರು ವಾಲ್ಮೀಕಿಯವರು ಹೇಳ್ತಾರ, ಮನಸ್ಸಿನ ಬಯಕೆ ಅಥವಾ ಆಸೆ ಪೂರೈಕೆ ಆಗದಿದ್ದರೆ ಆ ಮನುಷ್ಯ ಸಕಲ ಜೀವರಾಶಿಗಳಿಗೆ ಕಂಟಕ ಆಗುವನು. ಈ ಒಬ್ಬ ಮನುಷ್ಯ ನಾನು ಉನ್ನತ ಅಧಿಕಾರವನ್ನು ಸಾಧಿಸಬೇಕಂದಾಗ ಸುಲಭವಾದ ಮಾರ್ಗ ಇರುವುದಿಲ್ಲ, ಅವನು ವಾಮ ಮಾರ್ಗದಿಂದಲೇ ಅಧಿಕಾರವನ್ನು ಸಾಧಿಸ್ತಾನೆ. ಉದಾಹರಣೆಗೆ ಭಾರತದ ಇತಿಹಾಸವನ್ನು ಕೆಣಕಿ ನೋಡಿದಾಗ ಸಮ್ರಾಟ ಅಶೋಕ ಕೂಡ ತನ್ನ ಸಹೋದರರ ಹತ್ಯೆ ಮಾಡಿ ಆ ಸಿಂಹಾಸನವನ್ನು ಗಳಿಸ್ತಾನೆ. ಅಜಾತಶತ್ರು ಕೂಡ ತಂದೆಯ ವಧೆ ಮಾಡಿ ಸಿಂಹಾಸನವನ್ನು ಗಳಿಸ್ತಾನೆ. ಇಲ್ಲಿ ನಾವು ನೋಡಿದಾಗ ಅಧಿಕಾರ ಗಳಿಸ್ಬೇಕಾದ್ರೆ ಎಷ್ಟೋ ಜನ ಎಷ್ಟೋ ಜನರ ಕೊಲೆ ಮಾಡ್ತಾರೆ, ಮೋಸ ಮಾಡ್ತಾರೆ, ಅವರಿಗೆ ಹಿಂಸೆಯನ್ನು ಕೊಡ್ತಿರ್ತಾರೆ. ಹೀಗೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಕೆಟ್ಟ ಆಶೆಗಳನ್ನು ಹೊಂದಿದಂಥ ಜನ ಅವರು ಇನ್ನೊಬ್ಬರ ಬದುಕಿಗೆ ಕಂಟಕವಾಗಿ ಕಂಟಕಪ್ರಾಯ ಆಗ್ತಾರೆ. ಅಲ್ಲೇ ಒಂದು ಬೋಧನೆ ಬರ್ತಿದೆ, ಮನುಷ್ಯ ಬದುಕಬೇಕು. ಹೇಗೆ ಬದುಕಬೇಕಂದ್ರೆ ಇನ್ನೊಬ್ಬರಿಗೆ ದುಃಖವನ್ನ ತರದೆ, ಇನ್ನೊಬ್ಬರಿಗೆ ಉಪದ್ರವಿಯಾಗದೆ ಬದುಕಬೇಕು. ನಾನು ಬದುಕಬೇಕು, ನನ್ನ ಬದುಕು ಇನ್ನೊಬ್ಬರಿಗೆ ಉಪದ್ರವಿಯಾಗಿರಬಾರ್ದು. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರೆ, ಯಾವ ಮನುಷ್ಯ ಬಹಳಷ್ಟು ಆಶೆಗಳನ್ನು ಹೊಂದಿರ್ತಾನೆ, ಆ ಆಶೆಗಳನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಅವನು ಸಮಷ್ಟಿಗೆ ಧಕ್ಕೆಯನ್ನು ಉಂಟು ಮಾಡ್ತಾನೆ, ಇತರ ಜೀವರಾಶಿಗಳಿಗೆ ಧಕ್ಕೆಯನ್ನುಂಟು ಮಾಡ್ತಾನೆ. ಇವತ್ತು ನಾವು ಈ ಜೀವಂತ ಸಾಕ್ಷ್ಯ ನೋಡ್ತಾ ಇದ್ದೇವೆ. ಮನುಷ್ಯ ದುಡ್ಡು ಗಳಿಸುವುದಕ್ಕಾಗಿ ನದಿ ತಳದಲ್ಲಿ ಇರುವಂತಹ ಉಸುಕನ್ನ, ದಡದಲ್ಲಿರುವಂಥ ಉಸುಕನ್ನ ಎತ್ತನ. ಅದರಿಂದ ಅಲ್ಲಿ ಜಲಚರ ಪ್ರಾಣಿಗಳ ಜೀವನ ಒಂದು ವೃತ್ತಾಂತ ಇದೆ, ಅದು ಅಸ್ತವ್ಯಸ್ತ ಆಗ್ತಿದೆ, ಅವುಗಳಿಗೆ ಅದು ಕಂಟಕಪ್ರಾಯವಾಗ್ತಿದೆ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರೆ, ಮನಸ್ಸಿನ ಆಸೆಗೆ ಮತ್ತು ದುಃಖಕ್ಕೆ, ಅವನ ಮನಸ್ಸಿನ ನಿರಾಸೆಗೆ ಮತ್ತು ದುಃಖಕ್ಕೆ ಅವನ ಆಸೆ ಮತ್ತು ಬಯಕೆಗಳು ಕಾರಣ. ಇದನ್ನೇ ಹನ್ನೆರಡನೇ ಶತಮಾನದಲ್ಲಿ ಅಲ್ಲಂ ಪ್ರಭು ಕೂಡ ಹೇಳ್ತಾರೆ, ಹೆಣ್ಣು ಮಾಯಲ್ಲ, ಗಂಡು ಮಾಯಲ್ಲ, ಹೊನ್ನ ಮಾಯಲ್ಲ, ಮನುಷ್ಯನ ಮನದ ಮುಂದಿನ ಆಸೆಯೇ ಮಾಯ. ಆ ಮಾಯದಿಂದಾಗಿ ಅತೃಪ್ತ ಮನಸ್ಸು ದುಃಖಕ್ಕೆ ದುಃಖವನ್ನು ಅನುಭವಿಸಬೇಕಾಗ್ತದೆ ಅಂತ ಹೇಳಿ ಹನ್ನೆರಡನೇ ಶತಮಾನದ ಶರಣರಾದಂಥ ಅಲ್ಲಂ ಪ್ರಭು ಕೂಡ ಇದನ್ನೇ ಹೇಳಿರುವರು. ಮನುಷ್ಯ ತನ್ನ ಮನಸ್ಸನ್ನು ಸದಾ ಇಂತಹ ಆಸೆ ಮತ್ತು ಬಯಕೆಗಳಿಂದ ದೂರವಿಟ್ಟು ಪರೋಪಕಾರಿ ಮತ್ತು ಲೋಕೋಪಕಾರಿ ಕೆಲಸಗಳಲ್ಲಿ ತೊಡಗಿಸಬೇಕು. ತನ್ನ ಈ ಆಶೆಗಳನ್ನು ಬಿಟ್ಟು ಜನಹಿತ ಕಾರ್ಯದಲ್ಲಿ ಮನಸ್ಸನ್ನು ತೊಡಗಿಸಬೇಕು. ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಮನೆ ಆವರಣದಲ್ಲಿ ತೋಡಿಸಿದ ಬಾವಿಗಿಂತ ಊರಿಗೆ ಕೆರೆ ಕಟ್ಟಿಸುವುದು ಲೇಸು. ಮನೆ ಅಂಗಳದಲ್ಲಿ ನಮಗಾಗಿ ಒಂದು ಬಾವಿ ತೋಡಿದ ಅಂದ್ರೆ ನಮಗಾಗಿ ಅಷ್ಟೇ ಆಗ್ತಿದೆ, ನಮ್ಮ ಆಸೆ ಪೂರೈಸ್ತಿದೆ, ನಮಗೆ ತೃಪ್ತಿ ಸಿಗ್ತಿದೆ. ಆದರೆ ಅದು ಸಮಷ್ಟಿ ಹಿತಕ್ಕಾಗಿ ಅಲ್ಲ. ಅದಕ್ಕೆ ನಾವು ಸಮಷ್ಟಿ ಹಿತಕ್ಕಾಗಿ ಮಾಡಬೇಕಾದ್ರೆ, ಪರೋಪಕಾರಿ ಕೆಲಸ ಮಾಡಬೇಕಾಗಿತ್ತಂದ್ರೆ ಊರಿಗೆ ಒಂದು ಕೆರೆಯನ್ನು ಕಟ್ಟಿಸಿ. ಇವತ್ತು ನೋಡ್ತಾ ಇದ್ದೇವೆ ನಾವು, ಇವತ್ತು ಹರಿವ ನದಿಗಳಿಗೆ ಆಣೆ ಕಟ್ಟು ಕಟ್ಟುವುದಾಯಿತು, ಕೆರೆ ಕಟ್ಟೆಗಳನ್ನು ಕಟ್ಟುವುದಾಯಿತು. ಅದು ಯಾರ ಹಿತಕ್ಕಾಗಿ? ಸಮಷ್ಟಿ ಹಿತಕ್ಕಾಗಿ. ಆದರೆ ಇವತ್ತಿನ ಜನ ಆ ಕೆರೆಗಳನ್ನು ಬರಿದು ಮಾಡಿ ಅಲ್ಲಿ ನಿವೇಶನಗಳನ್ನು ಕಟ್ಟಿ ಲಕ್ಷೋಪಲಕ್ಷ ಹಣವನ್ನು ಗಳಿಸಿ ಶ್ರೀಮಂತರಾಗ್ತಾ ಇದ್ದಾರೆ. ಅವರಿಂದ ಜನರಿಗೆ ಉಪಕಾರ ಆಗುವುದಿಲ್ಲ, ಜನರಿಗೆ ಮತ್ತು ಪರಿಸರಕ್ಕೆ ಧಕ್ಕೆ ಉಂಟಾಗ್ತಿದೆ. ಅದಕ್ಕೆ ಮನುಷ್ಯ ತನ್ನ ಬಯಕೆಗಳನ್ನು ತೃಪ್ತಿಪಡಿಸುವುದರಲ್ಲಿ ಸುಖ ಕಾಣಬಾರದು. ಮನುಷ್ಯ ಸಮಷ್ಟಿಗೆ ಹಿತವಾಗುವಂಥ ಕೆಲಸಗಳನ್ನು ಮಾಡಿ ಅದರಲ್ಲಿ ಸಂತೋಷವನ್ನು ಕಾಣಬೇಕಂತ ವಾಲ್ಮೀಕಿಯವರು ಲೋಕಕ್ಕೆ ಉಪದೇಶವನ್ನು ಮಾಡಿರುತ್ತಾರೆ. ಬಂಧುಗಳೇ, ಈ ಸಂಚಿಕೆಯಲ್ಲಿ ನಾನು ಆದಿಗುರು ವಾಲ್ಮೀಕಿಯವರು ಮನಸ್ಸನ್ನು ಸ್ವಾರ್ಥದಿಂದ ಮುಕ್ತಗೊಳಿಸಬೇಕು, ಸ್ವಾರ್ಥ ಬಯಕೆಗಳಿಗೆ ಮನಸ್ಸನ್ನು ಹರಿಬಿಡದೆ ಅದರಿಂದ ಮುಕ್ತಗೊಳಿಸಿ ಸಮಷ್ಟಿ ಹಿತಕ್ಕಾಗಿ ಮನಸ್ಸನ್ನು ತೊಡಗಿಸಬೇಕೆಂದು ಸಂದೇಶವನ್ನು ನೀಡಿರುವರು. ಈ ಒಂದು ಸಂದೇಶ ನನ್ನ ಆಲೋಚನೆಗಳನ್ನು ತಮ್ಮ ಮುಂದಿಟ್ಟೇನೆ. ಅದು ತಮ್ಮ ಮನವನ್ನು ಮುಟ್ಟಿರ್ಬೇಕಂತ ಹೇಳಿ ನನಗೆ ಅನಿಸ್ತಾ ಇದೆ. ದಯವಿಟ್ಟು ಈ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಇತರರ ಜೊತೆಗೆ ಶೇರ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ತಾವು ಈ ಕಾರ್ಯಕ್ರಮ ಕುರಿತು ತಮ್ಮ ಟಿಪ್ಪಣಿಯನ್ನು ಕೊಡಿ, ಪ್ರಶ್ನೆಗಳನ್ನು ಕೇಳಿ. ಅದರಂತೆ ಈ ಒಂದು ವಾಹಿನಿಗೆ ತಾವು ಸಬ್ಸ್ಕ್ರೈಬ್ ಆಗಿ ಮತ್ತು ತಮ್ಮ ಸ್ನೇಹಿತರನ್ನು ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ಸಂಚಿಕೆಯಲ್ಲಿ ವಾಲ್ಮೀಕಿಯವರ ಇನ್ನೊಂದು ಆಧ್ಯಾತ್ಮಿಕ ಚಿಂತನೆಯನ್ನು ತಮ್ಮ ಮುಂದೆ ಹಂಚಿಕೊಳ್ಳುತ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ.